ಶುಗರ್ ಇದ್ದವರು ಅನ್ನ ತಿನ್ನಬಾರ್ದು ಎನ್ನಲಾಗತ್ತೆ. ಆದ್ರೆ ಬಿಳಿ ಅನ್ನಕ್ಕಿಂತ ಅತ್ಯಂತ ಆರೋಗ್ಯಕರವಾದ ಕೆಂಪಕ್ಕಿ ಅನ್ನ ಡಯಾಬಿಟಿಸ್ ಇದ್ದವರಿಗೆ ಅತ್ಯಂತ ಸೂಕ್ತ. ಯಾಕಂದ್ರೆ red rice ಸಕ್ಕರೆ ಮಟ್ಟ ಏರಿಸಲ್ಲ. ಮಧುಮೇಹಿಗಳಿಗೆ ಇದು ಹೇಳಿ ಮಾಡಿಸಿದ ಆಹಾರ. ಆ ಹಿನ್ನೆಲೆ ಕೆಂಪಕ್ಕಿಯ ಆರೋಗ್ಯ ಪ್ರಯೋಜನಗಳ ಮಾಹಿತಿ ಇಲ್ಲಿದೆ ನೋಡಿ.
ಕೆಂಪಕ್ಕಿ ಅನ್ನ ಆರೋಗ್ಯ ಲಾಭ ಅಸಾಧಾರಣ. ಕೆಂಪು ಅಕ್ಕಿಯ ಅದ್ಭುತ ಆರೋಗ್ಯ ಪ್ರಯೋಜನಗಳು. ಅಕ್ಕಿಯಲ್ಲಿ ಹಲವು ವಿಧಗಳಿವೆ. ಆದರೆ ಹೆಚ್ಚಾಗಿ ಎಲ್ಲರೂ ಬಿಳಿ ಅನ್ನವನ್ನ ತಿಂತಾರೆ. ಆದರೆ ಕೆಂಪು ಹಾಗೂ ಕಂದು ಬಣ್ಣದ ಅಕ್ಕಿಗಳಿಗೆ ಹೋಲಿಕೆ ಮಾಡಿದ್ರೆ ಬಿಳಿ ಅಕ್ಕಿಯಲ್ಲಿ ಫೈಬರ್, ಪ್ರೋಟೀನ್ ಅಂಶಗಳು, ಜೀವಸತ್ವಗಳು ಮತ್ತು ಖನಿಜದ ಪ್ರಮಾಣ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಇತ್ತೀಚಿನ ಸಂಶೋಧನೆಯ ಪ್ರಕಾರ ಕೆಂಪು ಅಕ್ಕಿಯನ್ನ ತಿನ್ನೋದ್ರಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ನಾವೀಗ ಕೆಂಪು ಅಕ್ಕಿಯನ್ನ ತಿನ್ನೋದ್ರಿಂದ ಆಗೋ ಲಾಭಗಳೇನು ಅಂತಲೇ ನೋಡೋಣ. ಹೃದಯ ಆರೋಗ್ಯಕರ. ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಹೃದಯವು ಆರೋಗ್ಯಕರವಾಗಿರುತ್ತೆ. ಈ ಅನ್ನ ದೇಹದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಇದು ಸ್ವತಂತ್ರ ರ್ಯಾಡಿಕಲ್ಗಳ ವಿರುದ್ಧವೂ ರಕ್ಷಿಸುತ್ತೆ. ಹೃದಯಕ್ಕೆ ಯಾವುದೇ ಅಡೆತಡೆಗಳು ಇರೋದಿಲ್ಲ. ಮಧುಮೇಹ ನಿಯಂತ್ರಣ. ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಮಧುಮೇಹವನ್ನ ನಿಯಂತ್ರಿಸಬಹುದು. ಮಧುಮೇಹ ಇರೋರಿಗೆ ಕೆಂಪು ಅಕ್ಕಿಯ ಅನ್ನ ತುಂಬಾ ಒಳ್ಳೆಯದು. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಹೆಚ್ಚಿಸದೆ ನಿಯಂತ್ರಿಸುತ್ತೆ. ಮಧುಮೇಹ ಇರೋರು ಈ ಅನ್ನವನ್ನ ಯಾವುದೇ ಸಂಶಯವಿಲ್ಲದೆ ತಿನ್ನಬಹುದು. ಇನ್ನು ತೂಕ ಇಳಿಕೆ. ಕೆಂಪು ಅಕ್ಕಿಯ ಅನ್ನದಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಇರುತ್ತೆ. ಇದರಿಂದ ಇವುಗಳನ್ನ ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬಿದ ಅನುಭವವಾಗುತ್ತೆ. ಈ ಕಾರಣದಿಂದಾಗಿ ಇತರ ಆಹಾರಗಳನ್ನ ತೆಗೆದುಕೊಳ್ಳಲಾಗುವುದಿಲ್ಲ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನ ಕೂಡ ಕಡಿಮೆ ಮಾಡುತ್ತೆ. ಕೆಂಪು ಅಕ್ಕಿಯನ್ನ ಹೀಗೆ ತಿಂದ್ರೆ ಬೇಗ ತೂಕ ಇಳಿಸಿಕೊಳ್ಳಬಹುದು. ಚರ್ಮವನ್ನ ರಕ್ಷಿಸುತ್ತೆ. ಕೆಂಪು ಅಕ್ಕಿಯ ಅನ್ನದಲ್ಲಿ ಆಂಥೋಸಯಾನಿನ್ ಇರುತ್ತೆ. ಇದು ಯು ವಿ ಕಿರಣಗಳಿಂದ ರಕ್ಷಿಸಲ್ಪಡುತ್ತೆ. ಇದರಿಂದ ಚರ್ಮವು ಆರೋಗ್ಯಕರವಾಗಿರುತ್ತೆ. ಇದು ವಯಸ್ಸಾಗುವುದನ್ನು ಕೂಡ ತಡೆಯುತ್ತೆ. ಈ ಮೂಲಕ ಚರ್ಮದ ಕ್ಯಾನ್ಸರ್ ಬರೋ ಸಾಧ್ಯತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಉಸಿರಾಟದ ತೊಂದರೆಗಳ ನಿಯಂತ್ರಣ. ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇರೋರು ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಅವುಗಳನ್ನ ನಿಯಂತ್ರಿಸಬಹುದು. ಅಂತೆಯೇ ಜೀರ್ಣಕ್ರಿಯೆಯು ಸುಧಾರಿಸುತ್ತೆ. ಅದು ಅಲ್ಲದೆ ಈ ಅನ್ನವನ್ನ ತಿನ್ನೋದ್ರಿಂದ ಸಂಧಿವಾತ ಮತ್ತು ಕೀಲು ನೋವು ಬರೋದಿಲ್ಲ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.